ನಾನೇನೈತೆ ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೇದಾಗಲಿ ಅಂತ ನಾನು ಮುಚ್ಚಿಡ್ದಂಗೆ ಎಲ್ಲದೂ ಬಿಡ್ತಾ ಇದ್ದೀನಿ ನಾನು. ಹೋಗ್ಲಿ, ಎಲ್ಲ ಪ್ರಪಂಚಕ್ಕೆ ಎಲ್ಲರೂ ಒಂದು ಅನುಕೂಲ ಕಂಡ್ಕೊಳ್ಳಿ, ನಮ್ಮ ದೇಶ ಚೆನ್ನಾಗಿ, ನಮ್ಮ ನಾಡಿನ ಜನತೆ ಸುಖ ಸಂತೋಷ ನೆಮ್ಮದಿ ಜೀವನ ಕಂಡ್ಕೊಳ್ಳಿ ಅನ್ನೋದಕ್ಕೆ. ಇವತ್ತು ಬಾಡಿಗೆ ಕಟ್ಟಕ್ಕೆ ತಿಂಗಳಾತು ಅಂದರೆ ಬಾಡಿಗೆ ಗಳ್ತಾ ಇರ್ತಾರೆ, ಕರೆಂಟ್ ಬಿಲ್ಲು, TV ಕೇಬಲ್ದು, ಮತ್ತು ಸ್ಕೂಲ್ ಫೀಸು, ಮತ್ತು ಇವಾಗ ಕಂತುಗಳು, EMIಗಳು. ಆ ಸಮಸ್ಯೆ ಒಳಗೆ ನಮ್ಗೇನೈತೆ ಬರೋಕ್ಕಾಗಲ್ಲ. ಬಸ್ ಚಾರ್ಜ್ಗಳು ಅವ್ರು ಅಂದ್ಕೊಂಡು ಟೈಮಿಗೆ ಬಸ್ ಚಾರ್ಜ್ಗಳು ಸಿಕ್ಕಲ್ಲ.
ನೋಡಿ ನೋಡಿ ಶ್ರೀಲಕ್ಷ್ಮಿ ಕುಳಿತಿಹಳು, ತಾವರೆಯ ಹೂವಿನಲಿ ಕುಳಿತಿಹಳು.
ಗುರುಗಳೇ ನಮಸ್ತೆ.
ನಮಸ್ತೆ ನಮಸ್ತೆ ವೀಕ್ಷಕರೇ.
ನಮಸ್ತೆ ವೀಕ್ಷಕರೇ. ಗುರುಗಳೇ, ಎಲ್ಲ ಕಡೆ ತೆಂಗಿನಕಾಯಿ ಕಟ್ತಾರೆ, ಮತ್ತೆ ಇನ್ನು ಬೀಗ ಬೀಗ ಕಟ್ಟೋದು ಆ ಥರ ಎಲ್ಲ ಹರಕೆ ಹೊತ್ಕೋತಾರೆ. ಇಲ್ಲಿನ ಮರದ್ದು ವಿಶೇಷ ಏನು? ಕಾಯಿ ಬಿಟ್ಟಿದೆ, ಬಳೆ ಬಂದು ಇಟ್ಟಿದ್ದಾರೆ. ಅಮ್ಮನವ್ರಿಗೆ ಇಲ್ಲಿ ಯಾವ ಥರ ಹರಕೆ ಕಟ್ಟಿದ್ರೆ ಸಲ್ಲುತ್ತೆ ಅಮ್ಮನವ್ರಿಗೆ?
ಇದು ಬಳೆ ಬಂದ್ಬಿಟ್ಟು ಕಂಕಣ ಭಾಗ್ಯ.
ಹಾಂ ಹಾಂ
ನಮಗೇನೈತೆ ಒಂದು ಸತಿಪತಿ ಯಾವ ಥರನ ಒಂದು ಗಂಡ ಹೆಂಡ್ರ ಮದುವೆ ವಿವಾಹ.
ಹಾಂ
ಇವತ್ತು ಎಷ್ಟೋ ಹುಡುಗರಿಗೆ ಮದುವೆ ಆಗಲ್ಲ, ಹೆಣ್ಮಕ್ಳಿಗೆ ಮದುವೆ ಆಗ್ತಿರಲ್ಲ, ಅಂಥವ್ರಿಗೆ ಇದು ಕಂಕಣ ಭಾಗ್ಯ.
ಹಾಂ
ಒದಗಿ ಬರಲಿ ಅಂತಾನೆ ಇದು ಕಂಕಣ.
ಹಾಂ
ಇದು ಮಾಡ್ಬಿಟ್ಟು ಅವರ ಮನೆಯಿಂದ ಈಡೇರಿಸ್ಕೊಳಕ್ಕೋಸ್ಕರ ಇದು ಹರಕೆ. ಯಾವುದೇ ಕೆಲಸ ಕಾರ್ಯಗಳಾಗಿರ್ಬೋದು, ಒಂದೊಬ್ರು ದುಡ್ಡು ಕೊಡ್ದಂಗೆ ಇರ್ಬೋದು, ಮತ್ತು ಇವೆಲ್ಲ ಏನೈತೆ ಅವ್ರವ್ರ ಸಂಕಲ್ಪನೆ ಮಾಡ್ಕೊಡ್ತಾರೆ.
ಹಾಂ ಹ್ಞೂ
ಮತ್ತು ಕೆಳಗಡೆ ದೇವಸ್ಥಾನ ಜಲಗಿರಿ ಅಮ್ಮನ ಹತ್ರ
ಹಾಂ
ಬಾಯಿಗೆ ಬೀಗ ಹಾಕಂಗೆ ಬೀಗ ಹಾಕ್ತೀವಿ. ಮತ್ತು ಏನೈತೆ ಅವ್ರಿಗೆ ಮನೆ ಬೀಗ ಹಾಕ ಅಂತೇಳಿ ಬೀಗ ಹಾಕಿ ಅಂತಾರೆ.
ಹ್ಞೂ
ಆ ಥರ ಆಗುತ್ತೆ ನೋಡ್ರಿ. ಇದರಲ್ಲಿ ಇದರ ಫಲ ಮರ ಚಿಕ್ಕದಿದು,
ಹ್ಞೂ ಚಿಕ್ಕದು, ಹೌದು, ತುಂಬ ಕಾಯಿ ಬಿಟ್ಟಿದೆ.
ತುದಿ ಬುಡದಿಂದ ತುದಿಗರ್ಗನ ಕಾಯಿ ಬಿಟ್ಟೈತಿ.
ಹೌದು ಹೌದು
ಇದೇ ನಾವೇನು ಅಂಟ್ರಿಸಿರೋದಲ್ಲ ಇದು.
ಹೌದು, ಇಷ್ಟೊಂದು ಕಾಯಿ ಬಿಟ್ಟಿದಿಲ್ಲ, ಇದ್ರದ್ದು ಏನು ವಿಶೇಷತೆ?
ಇದನ್ನ ನೋಡು, ಇದನ್ನ ಅದು ದಪ್ಪ ಐತೆ ಮರ, ಅದು ಬೋಗುವಾಗ ದಪ್ಪನಾಗ ಬಂದೈತಿ.
ಹಾಂ ಹೌದು. ಹಾಂ
ಇದು ಫಲ ನೋಡ್ರಿ, ಎಲ್ಲಿಂದ ತಕರ ನೋಡ್ಕೊಳ್ರಿ ನೀವು.
ಹಾಂ
ನೋಡು, ಫುಲ್ಲು ಸಣ್ಣ ಸಣ್ಣ ಕೊಂಬೆ ಮುಂತಲೂ ಕಾಯಿ ಬಿಟ್ಟೈತಿ.
ಹ್ಞೂ
ಇದರಲ್ಲಿ ದಪ್ಪ ಏಳು ದಪ್ಪ ಐತೆ, ಅದು ಒಂದು ಕಾಯಿ ತೋರಿಸ್ರಿ ಅದ್ರಾಗ.
ಒಂದು, ಹೌದು ಹೌದು, ಒಂದು ಕಾಣಿಸ್ತಾ ಇಲ್ಲ ನನಗೆ, ಒಂದು ಕೂಡ ಕಾಣಿಸ್ತಾ ಇಲ್ಲ ಇಲ್ಲಿ ನನ್ಗೆ. ಆ ಚಿಕ್ಕ ಇದ್ರಲ್ಲೇನೆ ಎಷ್ಟೊಂದು ಕಾಯಿ ಬಿಟ್ಟಿದೆ, ಕೆಳಗಿಂದ ಮೇಲ್ ತನಕ ಬಿಟ್ಟಿದೆ.
ಇಲ್ಲಿಂದಲೂ ಐತೆ ನೋಡಪ್ಪ, ನೋಡಪ್ಪ.
ಹಾ, ಅದೇ ಅದೇ, ಇಲ್ಲಿಂದ ಇದೆ. ಹೌದು, ಇಲ್ಲಿಂದ ಇದೆ.
ನೋಡು
ಹೌದು.
ಏಕನ.
ಹ್ಮ್
ನೋಡು, ಒಂದು ಎಳೆ ಎಳೆಯಾಗಿ ನೋಡು.
ಹಾ,
ಆದ್ರೆ ಇದ್ರ ಕೆಳಗಿಂದಲೂ ನೋಡು, ಎಲ್ಲಾದ್ರೂ ಒಂದು ಕಾಯಿ.
ಇಲ್ಲ, ಬಿಟ್ಟಿಲ್ಲ, ಒಂದು ಸಹ ಬಿಟ್ಟಿಲ್ಲ.
ಹೆಂಗೆ ಇದು? ಏನು ವಿಶೇಷತೆ ಇದು?
ಅಂದ್ರೆ ಅಮ್ಮನವ್ರ ಶಕ್ತಿ ಅಷ್ಟಿದೆ ಇಲ್ಲಿ.
ಶಕ್ತಿನ ತಕ್ಕದ್ದಲ್ಲ.
ಸತಿ ಅವನೇನೈತೆ ಪತಿ ಸತಿ ಪತಿಗಳ ಥರ ಇದು.
ಹಾ. ಓ. ಹ್ಮ್.
ಇದು ಗಂಡಾಗಿ ಇದು ಹೆಣ್ಣಾಗುತ್ತೆ. ಇದ್ರಲ್ಲಿ
ಹಾ.
ನಾವೇನ್ ಹೇಳ್ತೀವಿ, ಇದು ಫಲ ಕೊಡ್ತಾ ಐತಿ ಈಗ.
ಹಾ.
ಇದು ಫಲ ಅಭಿವೃದ್ಧಿ ಮಾಡುತ್ತೆ. ಇದು ಏನಾಗುತ್ತೆ, ಇದ್ರ ಶಕ್ತಿ ಅನ್ನತಕ್ಕದ್ದು ನೋಡ್ರಿ, ಇಲ್ಲಿ ನಾವು ಯಂತ್ರ ಬರ್ಸಿ ಹಾಕಿರ್ತೀವಿ.
ಹಾ.
ಏನೈತೆ ಈ ತಗಡೊಳಗೆ ಏನೈತೆ ಸುಳ್ಳಿ ಸುತ್ತಿಬಿಟ್ಟು ಅವ್ರ ಹೆಸರುಗಳು ಬಾರ್ದು ಇಲ್ಲಿ ಕಟ್ತಾರೆ.
ಹಾ.
ಇದು ಹಣ ಕಟ್ಟಿರೋದು, ಅವ್ರ ಸಂಕಲ್ಪನೆಗಳು ಈಡೇರೋದು.
ಇದು ಏನು ಕಟ್ಟಿರೋದು ಅಂತ ಇದು ಬರದು?
ಅವರು ಹಣಕಾಸಿಂದು ಅವ್ರ ಹೆಸರುಗಳು ಬರೆದ್ಬಿಟ್ಟು ಮತ್ತು ಶತ್ರುಗಳ ಹೆಸರು ಬರೆದು ಅದನ್ನು ಇಲ್ಲಿ ಕಟ್ಟಿರ್ತಾರೆ.
ಹಾ. ಹಾ. ಇಲ್ಲಿ ಕಟ್ತಾರೆ.
ಎಲ್ಲ ಥರ ಕಟ್ಸಿದ್ದೀನಿ ನಾನು.
ಹಾ.
ಇವು ಹಣ ಕಟ್ಟಿರೋದು ಏನಕ್ಕೆ ಅಂದರೆ ಅವರು ಸಂಕಲ್ಪನೆ ಮತ್ತು ಅವ್ರ ಹರಕೆಗಳು ಈಡೇರಲಿ ಅಂತ.
ಹಾ. ಅಂದ್ರೆ ಇದು ಕಟ್ಟಿ ಎಷ್ಟು ದಿವಸಗಳಿಗೆ ಅವ್ರ ಕಷ್ಟ ಬಗೆಹರಿಯುತ್ತೆ ಅಂತ?
ಒಂದು 3 ವಾರದೊಳಗೆಲ್ಲ ಕ್ಲಿಯರ್ ಆಗುತ್ತೆ.
3 ವಾರಕ್ಕಲ್ಲ.
3 ವಾರ ಒಳಗೆ ಅವ್ರಿಗೆ ಅನುಕೂಲ ಬರುತ್ತೆ.
ಹ್ಮ್.
ಮತ್ತು ಇದನ್ನು ಫಲ ಬಿಟ್ಟೈತೆ ಫಲ ಕೊಟ್ಟೈತೆ ಅನ್ನೋದಕ್ಕೆ ಇದು ಸಾಕ್ಷಿ.
ಹ್ಮ್.
ಇದ್ರಾಗ ನೋಡಿ ಇವೆಲ್ಲ ಏನೈತೆ ಬಿಚ್ಚಾಕಿದ್ದೀವಿ ನಾವು. ಇದ್ರಲ್ಲಿ ಏನೈತೆ ಹರಕೆಗಳ್ನ ಇದ್ರ ಫಲ ಅನ್ನತಕ್ಕಂಥ ಸಿಕ್ಕೈತೆ ಇವ್ರಿಗೆ.
ಹರಕೆಗಳು ಜಾಸ್ತಿ ಆಯ್ತು. ಹಾ.
ಅದಕ್ಕೇನೈತೆ ಹರಕೆಗಳೆಲ್ಲ ಸ್ವಲ್ಪ ಕಮ್ಮಿ ಮಾಡಿ ಬಿಚ್ಚಾಕಿದ್ದೀವಿ.
ಹಾ.
ಈ ಇದರಲ್ಲಿ ಅನ್ನತಕ್ಕದ್ದು ಅವ್ರಿಗೆ ರಿಸಲ್ಟ್ ಆಗಿರ್ತೈತೆ.
ಹಾ.
ಇದ್ರಾಗ ಇನ್ನೂ ರಿಸಲ್ಟ್ ಬಂದಿಲ್ಲ ಅವರು.
ಹೌದು.
ಇದು ಶಕ್ತಿ ಅನ್ನತಕ್ಕದ್ದು ನೋಡಿ, ಪ್ರಕೃತಿ ಯಾವ ರೀತಿ ಇದರಲ್ಲಿ ಒಂದೇ ಇದ್ರಾಗೆ ದತ್ತಾತ್ರೇಯ ಅನ್ನೋದು ಬ್ರಹ್ಮ ವಿಷ್ಣು ಮಹೇಶ್ವರ ಹೆಂಗಿರ್ತಾರೆ, ಇದು ಅದೇ ಥರ.
ಹ್ಮ್.
ಇದು ಔದಂಬರ ವೃಕ್ಷ.
ಇಲ್ಲಿ
ಮಕ್ಕಳು ಆಗಿಲ್ದವ್ರಿಗೆ ಫಲ ಹರಕೆ ಕಟ್ಟಿರೋದು, ಕಂಕಣ ಆಗಿಲ್ದವ್ರಿಗೆ ಹರಕೆ ಕಟ್ಟೋದು ಇದು.
ಹ್ಮ್. ಹಾ.
ಮತ್ತೆ ಇದೇನೈತೆ ಅಮ್ಮನ ದೇವಸ್ಥಾನ, ಇದು ಸಾಕ್ಷಾತ್ ಮಹಾಲಕ್ಷ್ಮಿ ಇದು ಇದ್ರೊಳಗಿರೋದು.
ಅದೇ ಅಮ್ಮನವ್ರ ದೇವಸ್ಥಾನ ಇಲ್ಲಿದೆ. ಇದ್ರ ಹಿಂದೆ ಭಾಗದಲ್ಲೇ ಮರ ಸಹ ಇದೆ. ಅದು
ಇದು ನಿನಗೆ ಪೂರ್ಣ ವಿವರ ಅಮ್ಮಂದು ಹೇಳ್ಬೇಕು ಅಂದ್ರೆ, ನಾನು ಎಲ್ಲಿ ಮರವ ವೃಕ್ಷ ಆಗಿ ಹೊಡೆದು ಬರ್ತೀನಿ ಅಂತ ಹೇಳ್ಬಿಟ್ಟು ಅಂದಾಗ ಆ ವೃಕ್ಷ ಆಗಿ ಹೊಡೆದು ಬಂದದ್ದು ಜಾಗದಲ್ಲಿ ದೇವಸ್ಥಾನ ಕಟ್ಟಿರೋದು ನಾವು.
ಹಾ. ಹಾ. ಹಾ.
ಅಲ್ಲಿ ಕಟ್ಟಿದ್ವು, ಆ ಕಡೆಗೆ ಒಪ್ಲಿಲ್ಲ ಅಮ್ಮ.
ಹಾ.
ಈ ವೃಕ್ಷ ಆಗಿ ಹೊಡೆದು ಬಂದ ಮೇಲೆ ಏನೈತೆ ಇದನ್ನ ಕಟ್ಟಿದ್ ನಾವು ದೇವಸ್ಥಾನ.
ಹಾ. ಹ್ಮ್.
ಆಮೇಲೆ ಅದು ಹಳ್ಳಿ ಮರ, ಇದು ಹತ್ತಿ ಮರ, ಇವೆರಡು ಅದಾಗಿ ಅವೇ ಬಿಟ್ಟಿರೋದು.
ಹಾ.
ಅದು ಇಲ್ಲಿ ಯಾರು ತಂದು ಹಾಕಿರೋದಲ್ಲ, ಇಲ್ಲ ಬೇಕಾದ್ರೆ ಯಾರನ್ನ ಕೇಳಿದ್ರು ಅಷ್ಟೇ ಅದು.
ಹಾ.
ಇದು ಅದಾಗಿ ಅದು ಬಿಟ್ಟು ಬಂದದ್ದು. ಇದರಲ್ಲಿ ಅವ್ರು ತಿಳ್ಕೊಂಬೋದು, ಇದ್ರಾಗ ಕಾಯಿ ಬಿಟ್ಟೈತೆ, ಇದ್ರಾಗ ಕಾಯಿ ಬಿಟ್ಟಲ್ಲ, ಇದ್ರಲ್ಲಿ ನಾನೇನು ಗಮ್ಮಾಗಿ ಅಂಟಿಸಿಲ್ಲ.
ಹೌದು, ನೋಡಿದ್ರೇನೆ ಗೊತ್ತಾಗ್ತದೆ.
ಇದ್ರಲ್ಲಿ ನಾನೇನು ಆಲ್ಟ್ರೇಷನ್ ಮಾಡಿ ಅಂಟ್ರಿಸಿರೋದಲ್ಲ. ಇದು ನೋಡಿ ಸಣ್ಣದ ಕಡ್ಡಿ, ಅದು ನೋಡಿ ದಪ್ಪದ ಕಡ್ಡಿ. ಇದ್ರಲ್ಲಿ ತಿಳ್ಕೊಂಬಿಟ್ರೆ ಸತ್ಯ ದೈವ ಅನ್ನತಕ್ಕದ್ದು ನಿಜವಾದ ದೈವ ಆಕರ್ಷಣೆ, ಅದನ್ನ ಬಲ ಬಲ ಅನ್ನತಕ್ಕದ್ದು ಎರಡು ಒಂದೇ.
ಒಂದೇ ಮರ. ಹೌದು, ನಾನು ಅದೇ ನೋಡ್ತಿದ್ದೀನಿ, ಒಂದೇ ಮರ.
ಕೆಳಗಡೆಯಿಂದ ಒಂದೇ ಅಕ್ಲಲ್ಲಿ ಬಂದಿರೋದು ಅದು.
ಹೌದೌದು
ಆ ಕಡೆಗೆ ಒಂದು ಈ ಕಡೆಗೆ ಒಂದು ಜೋಡಿ ಬಂದೈತೆ ನೋಡೋದು.
ಹೌದು. ಅಂದ್ರೆ ಕೇಳ್ಪಟ್ಟೆ ತುಂಬಾನೇ ಬೇಗ ಬಂದಿದೆ ಇದು ಗಿಡ ಅಲ್ವಾ, ಮರ.
ಬೇಗ ಅಪ್ಪ, ಇದು ಏನಂದ್ರೆ ಅಷ್ಟು ವಿಶಿಷ್ಟತೆ ಇದೆ.
ಅದು ತುಂಬಾ ಚಿಕ್ಕದಿತ್ತು, ಎಷ್ಟು ಬೇಗ ಬೆಳ್ಕೊಂಡಿದೆ ಅಂತ.
ಅವಳ ಹೆಸರು ನಮ್ಮ ಪ್ರಕೃತಿ ತಾಯಿ ಮಹಾಲಕ್ಷ್ಮಿ. ಅವಳು ಮಳೆ ದನ ನೋಡಿ, ನಾವು ಇವತ್ತೆಲ್ಲ ಬರೀ ಗಿಡದಾಗ ನೆಂದಿರೋದೆ ನಾವು.
ಹೌದೌದು, ಅದಕ್ಕೇನೆ ಅಮ್ಮನವ್ರ ಸುದ್ದಿ.
ಎಪಿಸೋಡ್ಗಳು ಮಾಡಕ್ ಹೋದಾಗೆಲ್ಲನ ಇದರಲ್ಲಿ ಜನ ಪರೀಕ್ಷೆ ಮಾಡ್ಬೇಕು ಅಂದ್ರೆ ಈ ನಾಗದೇವತೆಗಳಿಗೆ ಗ್ರಾಮ ದೇವತೆಗಳ ಫಿಲಮಾಗ ಐತ್ ನೋಡ್ರಿ.
ಹ್ಮ್. ಹ್ಮ್.
ಈ ಅಟಿಲಕ್ಕಮ್ಮಂದು ಮತ್ತು ಜಲಗಿರಿ ಅಮ್ಮಂದು ಅಷ್ಟು ಅವತ್ತಿನ ಕಾಲದಿಂದ ಪ್ರಚಲಿತವಾಗಿ ಫಿಲಮ್ ಇಂಡಸ್ಟ್ರಿಯಲ್ಲೂ ನಮ್ಮನ್ನು ಕಾಯ್ಕೊಂಬಂದ್ರಂಥ ದೇವತೆಗಳು.
ಹ್ಮ್.
ಅದರಿಂದ ಏನಾಯ್ತು ಜನಕ್ಕೆ ತಿಳಿಪಡಿಸ್ತಾ ಇರೋದು ಅಷ್ಟೇ. ನಾನು ಅವಮ್ಮನ ಶಕ್ತಿ, ಅವಮ್ಮ ಮಹಾತ್ಮೆ ಏನು ಅನ್ನತಕ್ಕಂಥ ಜನಕ್ಕೆ ಅರಿವಾಗಲಿ, ಅದಕ್ಕೆ ಜ್ಞಾನೋದಯ ತಗೊಂಬಿಟ್ಟು ಅದನ್ನು ಅವ್ರ ಮನೆ ಸಂಕಷ್ಟಗಳು ಗಿಡ ಇದೇ ಥರ ಏನೈತೆ ಜನಗಳು ಅವ್ರ ಮನೆ ಒಳಗೆ ಸಂಕಲ್ಪ ಮಾಡಿ ಒಂದು ಹಸ್ರು ಗಿಡಕ್ಕೆ ಹರಕೆ ಕಟ್ಬೇಕು.
ಹ್ಮ್. ಮನೇಲಿ ಸಂಕಲ್ಪ ಮಾಡ್ಕೊಂಡ್ರು ಅವ್ರು ಏನ್ ಹಸಿರು ಗಿಡಕ್ಕೆ.
ಹಾಂ, ಹರಕೆ ಹಸ್ರು ಗಿಡಕ್ಕೆ ಕಟ್ಬೇಕು ಅವರು ಹೊರಗಡೆಗೆ.
ಹಾ.
ಮತ್ತು ತೆಂಗಿನಕಾಯಿ ಕಟ್ತಾರೆ, ಅದು ಕಟ್ತಾರೆ 300 500 ಸಾವಿರ ಗಟ್ಲೆನ.
ಹಾ.
ಏನಿಲ್ಲ ಸಿಂಪಲಾಗಿ 3 ರೂಪಾಯಿ ಹಣನ ಈ ಥರ ಸಿಂಪಲಾಗಿ 3 ರೂಪಾಯಿ ಅಟ್ಟಿಲಕ್ಕಮ್ಗೆ, ಜಲಗಿರಮ್ಗೆ 3 ರೂಪಾಯಿ, ಅಟ್ಟಿಲಕ್ಕಮ್ಮ 3 ರೂಪಾಯಿ, ಅವ್ರ ಮನೆ ದೇವರಾದಂಥ 3 ರೂಪಾಯಿ.
ಹಾ. ಹಾ. ಹಾ.
ಈ ಮೂರು ಜನ ಏನೈತೆ ಹಳ್ಳಿ ಮರ ಆಗ್ಬೋದು, ಆಲದ ಮರ ಆಗ್ಬೋದು, ಒಂದು ಏನು ಹತ್ತಿ ಮರ ಆಗ್ಬೋದು.
ಹ್ಮ್. ಹ್ಮ್.
ಈ ಮೂರು ಮರದೊಳಗೆ ಯಾವ್ದಾರ ಮರಕ್ಕಾಗಲಿ ಕಟ್ಟಿ ಒಂದು
ಸಂಕಲ್ಪ ಮಾಡ್ಕೊಂಡು ಕಟ್ಟಿದ್ರೆ
ತುಳಸಿ ಗಿಡ ಆಗಲಿ ಮತ್ತು ಎಕ್ಕದ ಗಿಡ ಆಗಲಿ, ಮನೆ ಮುಂದೆ ಯಾವ್ದಾರ ಒಂದು ಮಣಿ ಪ್ಯಾಟ್ ಗಿಡ ಆಗಿರಲಿ, ಒಂದು ಹಸಿರು ಗಿಡ ಕಟ್ಟಿಬಿಟ್ರೆ ಅಮ್ಮ ಹಸಿರು ಗಿಡದೊಳಗೆ ಜಾಸ್ತಿ.
ಹ್ಮ್. ಹಾ ಹಾ.
ಅದ್ರಾಗ ಏನಾಗುತ್ತೆ, ಅಮ್ಮ ಸಂಕಲ್ಪನೆ ಈಡೇರುತ್ತೆ, ಕಷ್ಟಗಳು ಈಡೇರುತ್ತೆ. ಇದು ಏನಪ್ಪ ಅಂದ್ರೆ ಹತ್ತಿ ಮರದಲ್ಲಿ, ಆಲದ ಮರದಲ್ಲಿ, ಹಳ್ಳಿ ಮರದಲ್ಲಿ ಇದು ಯಾವಾಗಲೂ ದೈವ ಅನ್ನತಕ್ಕದ್ದು ಇದ್ದೇ ಇರುತ್ತೆ ಅದು.
ಹ್ಮ್.
ಅದನ್ನೇನಂತ ಇದನ್ನು ನಾನು ಸಂಕಲ್ಪನೆ ಓದಕ್ಕೆ ಬರೋಕೆ ಬರ್ದಿಲ್ದ ಅಜ್ಞಾನಿಗಳು ಅದಾವು, ಅದಕ್ಕೆ ಸುಜ್ಞಾನ ಆಗುತ್ತೆ. ಅದರಲ್ಲಿ ಏನೈತೆ ಜ್ಞಾನವಂತರಾಗ್ತಾರೆ. ಇದ್ರಡೆ ಕುಂತ್ಕೊಂಡು ಹೋದವ್ರು ಯಾವತ್ತೂ ದಡ್ರಾಗಲ್ಲ.
ಹ್ಮ್.
ಅರಳಿ ಮರ ಇದರಲ್ಲಿ ಒಳ್ಳೆ ಜ್ಞಾನ ಅನ್ನತಕ್ಕದ್ದು ಬರುತ್ತೆ. ಬೋಧನಿಗೆ ಬುದ್ಧನಿಗೆ ಎಲ್ಲರಿಗೂ ಜ್ಞಾನ ಆಗಿದ್ದ ಜಾಗ ಇದು. ಇವತ್ತು ಹೋಗಿ ಅವ್ರು ಬೋಧಿ ಮರದಾಗ ಅಥವಾ ಜ್ಞಾನ ಅಂತಾರೆ. ಫಸ್ಟ್ ಯಾವುದೇ ಆಯ್ತು ಗುರುಮೂಲ ತಿಳಿಸಲ್ಲ ಯಾರೂನೇ.
ಹೌದು.
ಕಷ್ಟಗಳು ಒಂದೊಂದು ಒಂದೊಂದು ಕಿತ್ಕೊಂಡು ತಿಂತಾ ಇರುತ್ತೆ ಅವ್ರನ್ನ. ಅಂಥದ್ರೊಳಗೆ ಬಂದ್ಬಿಟ್ಟು ಮಂತ್ರಿ ತಕ ಇವರೆಲ್ಲ ತಕ ಹೋಗ್ತಾರೆ, 10,000 5,000 ಹಿಂಗೆ ಕಿತ್ಕೊಂತಾರೆ ಎಲ್ಲ ಪ್ರಯತ್ನ. ಆದರೆ ಏನಾಗುತ್ತೆ, ನಮ್ಮ ವೀಕ್ಷಕರಿಗೆ ಸಮಾಧಾನ ಸಿಕ್ಕಲ್ಲ.
ಹೌದು, ಖಂಡಿತ.
ಅದ್ರಲ್ಲಿ ಏನಾಯ್ತು, ಎಲ್ಲರೂ ಇದೇ ಥರ ಬಿಡಪ್ಪ, ಎಲ್ಲರೂ ಬರೀ ಇದೇ ಕೆಲಸ ಅನ್ನೋ ಲೆಕ್ಕಾಚಾರಕ್ಕೆ ಇದನ್ನು ಮಾಡಿದಾಗ ಏನಾಗುತ್ತೆ, ಜನಕ್ಕೆ ಒಂದು ಮನವರಿಕೆ ಮಾಡ್ಬೇಕು ಅನ್ನೋದೇ ನಿಜವಾದ ದೈವ, ನಿಜವಾದ ಶಕ್ತಿ ಅನ್ನತಕ್ಕೆ ನಾನು ಇದನ್ನು ಗುರುತುಪಡಿಸ್ತೀನಿ.
ಅದೇ ಅವರು ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ಯಾವ್ದನ ಹಸಿರು ಗಿಡಕ್ಕೆ, ಹಳ್ಳಿ ಮರ ಆಗಿರ್ಬೋದು, ಹತ್ತಿ ಮರ ಆಗಿರ್ಬೋದು, ಆ ಮರಕ್ಕೆ ಅವ್ರು ಏನ್ ಮನ್ಸಲ್ಲಿ ಅನ್ಕೊಂಡಿರ್ತಾರೆ ಅದನ್ನ ಅವ್ರು ಮನೆ ದೇವ್ರಿಗೆ 3 ರೂಪಾಯಿ, ಹಟ್ಟಿಲಕ್ಕಮ್ಮಂಗೆ 3 ರೂಪಾಯಿ, ಜಲ್ದಿಗಿರಿ ಅಮ್ಮಂಗೆ 3 ರೂಪಾಯಿ ಹರಕೆ ಕಟ್ಟಿ, ಬಟ್ಟೆಯಲ್ಲಿ, ಅರ್ಶಿನ ಬಟ್ಟೆಯಲ್ಲಿ ಹರಕೆ ಕಟ್ಟಿದ್ರಿ ಅಂದ್ರೆ ನೀವು ಅನ್ಕೊಂಡಿದ್ದು ಖಂಡಿತ ನೆರವೇರುತ್ತೆ.
ಇಷ್ಟು ಕೆಲಸ ಮಾಡ್ಕೊಂಡು ಒಳ್ಳೇದಾಗುತ್ತೆ. ನೆರವೇರುತ್ತಪ್ಪ.
ಹ್ಮ್.
ಜಗತ್ತಿಗೆ ಅನ್ನ ಕೊಟ್ಟಂಥ ತಾಯಿ ಅವಳು ಹಟ್ಟಿಲಕ್ಕಮ್ಮ ಅಂತೀವಿ.
ಹ್ಮ್.
ಅದನ್ನೇನೈತೆ ಮಹಾಲಕ್ಷ್ಮಿ ಅವಳು, ಶ್ರೀಮನ್ನಾರಾಯಣನ ಇದು. ಅವಳು ಜಗತ್ತಿಗೆ ಅನ್ನ ಕೊಟ್ಟಂಥ ತಾಯಿ. ಇವತ್ತು ಸಣ್ಣ ಮಕ್ಕಳನ್ನ ಯಾವ ರೀತಿ ಸಂಕಷ್ಟಗರನ್ನ ಕಾಪಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ಏನಾಗುತ್ತೆ, ಅಮ್ಮ ಕಾಪಾಡೇ ಕಾಪಾಡ್ತಾಳೆ. ಇವತ್ತು ನಮ್ಮ ದೇವಸ್ಥಾನಕ್ಕೆ ಹೋಗಿ ಎಷ್ಟೋ ಜನ ಬಂದು ನಾವು ಬರಬಾರ್ದು, ಇನ್ನು ನೆಕ್ಸ್ಟ್ ನಾವು ಪೂಜೆ ನಿಲ್ಲಿಸ್ತೀವಿ ಅಂದರೆ ಅವರೇ ಬಿಡಲ್ಲ ನಮ್ಮನ್ನು. ಇಲ್ಲ ಗುರುಜಿ ನೀವು ಪೂಜೆ ಮಾಡ್ಬೇಕು, ನಾವು ಪಿತೃಪಕ್ಷದ ಪೂಜೆ ನಿಲ್ಲಿಸಿದ್ದೀನಿ.
ಹ್ಮ್.
ಇಲ್ಲ ಮಾಡಲೇ ಗುರುಗಳೇ, ವಿಪರೀತ ಕಷ್ಟ, ಬರ್ರಿ ಬರ್ರಿ, ಇಲ್ಲ ನೀವಾದರೂ ಬಂದು ಹೋಗ್ರಿ, ಇಲ್ಲ ನಮಗಾರ ಬರ್ತೀವಿ, ಅದೇನು ಚಾರ್ಜ್ ಕೊಡ್ತೀವಿ ಅಂತ. ನಾನು ಹಾಗಂಗೆ ಬರಬಾರ್ದು ಅಂದ್ರೆ ಒಂದು ಸತಿ ಬಂದ್ರಿ ಇಲ್ಲಿ ದೇವಸ್ಥಾನದೊಳಗೆ ತಿರ್ಗಿ ಅವ್ರಿಗೆ ಅನುಭವ ಏನೋ ತಕ್ಕದು ಗೊತ್ತಾಗುತ್ತೆ.
ಹೌದು.
ಹ್ಞೂ.
ಅಂದ್ರೆ ಇಲ್ಲಿ ಈ ಜಾಗಕ್ಕೆ ಬಂದವ್ರಿಗೆ ಯಾವತ್ತೂ ಅಮ್ಮ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. ನಮ್ದವ್ರ ಕೈ ಯಾವತ್ತೂ ಬಿಡಲ್ಲ ಈ ಅಮ್ಮ. ನೀವೇನ್ ಅನ್ಕೋತೀರಾ, ಇಲ್ಲಿ ಬಂದು ನಿಮಗೆ ಗೊತ್ತಾಗುತ್ತೆ. ನೀವು ಇಲ್ಲಿ ಬಂದ್ರೆ ಈ ಅಮ್ಮನ ಶಕ್ತಿ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ನೀವೇ ನೋಡಿ ಬಂದು. ಎಲ್ರಿಗೂ ನಮಸ್ತೆ.
ನಮಸ್ತೆ ವೀಕ್ಷಕರು.